ಶಿವನೇ ಗುರುವು ಗುರುವೇ ಶಿವನು,
ಶಿವನೇ ಗುರುವು ಗುರುವೇ ಶಿವನು.
ಜಯ ಜಯ ಪ್ರಭುವೇ ವಿಶ್ವೇಶ್ವರಾಯ,
ಜಯ ಜಯ ಪ್ರಭುವೇ ವಿಶ್ವೇಶ್ವರಾಯ.
ಜಯ ಜಯ ಗುರುವೇ ವಿಶ್ವೇಶ್ವರಾಯ,
ಜಯ ಜಯ ಪ್ರಭುವೇ ವಿಶ್ವೇಶ್ವರಾಯ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ,
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ,
ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ,
ಸಾಂಬ ಸದಾ ಶಿವ.
ಸಾಂಬ.
ಸಂಗೀತ ಸಾಹಿತ್ಯ ಲಲಿತ ಕಲೆಗಳ ತವರ ಭೂಮಿಯಾಗಿ ಬಸವಾದಿ ಶಿವ ಶರಣರ ಪಾದ ಮೆಟ್ಟಿದ ಪುಣ್ಯಭೂಮಿ. ಅನೇಕ ಜನ ಶರಣರನ್ನ, ಸಂತರನ್ನ, ಮಹಾತ್ಮರನ್ನ, ಪವಾಡ ಪುರುಷರನ್ನ, ಲೀಲಾ ಯೋಗಿಗಳನ್ನ, ಅವಧೂತರನ್ನ, ಅದ್ವೈತ ಶಿಖಾಮಣಿಗಳನ್ನ, ಸಿದ್ಧ ಸಾಧುಗಳನ್ನ, ಸೂಫಿ ಸಂತರನ್ನ ನಾಡಿಗೆ ನೀಡಿರಬಹುದಾಗಿರುವಂತಹ ಗಂಡು ಮೆಟ್ಟಿನ ನಾಡು, ಅಕ್ಕರೆಯ ತುಂಬಿದ ಸಕ್ಕರೆಯ ನಾಡು, ಭಕ್ತಿ ಧ್ಯಾನ ದಾನ ಧರ್ಮಗಳ ಪುಣ್ಯ ಬೀಡು ಆಗಿರುವಂಥ ಕರ್ನಾಟಕಕ್ಕೆ ಮುಕುಟ ಪ್ರಾಯವಾಗಿರುವಂಥ ಹೆಮ್ಮೆಯ ಜಿಲ್ಲೆ ವಿಜಯಪುರ. ನೂತನ ತಾಲೂಕು ಕೇಂದ್ರವಾಗಿ ಕರ್ನಾಟಕದ ಮನೆ ಮಾತಾಗಿರುವಂಥ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪುಣ್ಯಕ್ಷೇತ್ರ, ಅನೇಕ ಸಂತ ಮಹಾತ್ಮರನ್ನ ನಾಡಿಗೆ ನೀಡಿರುವಂಥ ಪರಮ ಪವಿತ್ರವಾದ ಪುಣ್ಯಕ್ಷೇತ್ರ, ಲೋಕದ ಒಡೆಯನಾಗಿರುವಂಥ ಲೋಕೇಶ್ವರ ಗಂಗಾಧರ ವಿಶ್ವೇಶ್ವರನ ಕೈಲಾಸವೇ ಆಗಿರುವಂಥ ಆಲಮೇಲ ಮಹಾನಗರ, ಆಲಮೇಲ ಮಹಾನಗರದ ಹೃದಯ ಭಾಗದಲ್ಲಿ ಕಂಗೊಳಿಸುವಂತಹ ವಿಶ್ವೇಶ್ವರನ ಪಾವನ ಸನ್ನಿಧಾನದೊಳಗ ಶ್ರಾವಣ ಮಾಸದ ನಿಮಿತ್ತವಾಗಿ ಹಮ್ಮಿಕೊಂಡಿರಬಹುದಾದಂಥ ಸಂತ ಶ್ರೀ ಶಿಶುನಾಳ ಶರೀಫ ಮಹಾಶಿವಯೋಗಿಯ ಪುರಾಣ ಪ್ರವಚನದ ಏಳನೆಯ ದಿವಸಕ್ಕೆ ಆಲಮೇಲ ಮಹಾನಗರದ ಸರ್ವ ಧರ್ಮದ ತಂದೆ ತಾಯಿಗಳ ಸಹಾಯ ಸಹಕಾರ ಸಹಯೋಗ ದಾನ ಧರ್ಮದ ಪ್ರತಿರೂಪವಾಗಿ ತಮ್ಮೆಲ್ಲರ ಭಕ್ತಿಯ ಪುಣ್ಯದ ಫಲದಿಂದ ಏಳನೇ ದಿವಸಕ್ಕೆ ಪಾದಾರ್ಪಣೆ ಮಾಡಿದೆ.
ಈಗಾಗಲೇ ಅನೇಕ ಜನ ನಮ್ಮ ತಾಯಿಯ ಬಳಗ, ನಮ್ಮ ಶರಣ ಬಳಗ ಆಗಮಿಸಿದ್ದಾರೆ. ಸಮಿತಿಯ ಶರಣರು ಸಹಿತ ಆಗಮಿಸಿದ್ದಾರೆ. ಮನೆಯಲ್ಲಿ ಕುಳಿತಿರುವಂಥ ತಾಯಿಯ ಬಳಗ, ಶರಣ ಬಳಗ, ತಾವೆಲ್ಲರೂ ಆದಷ್ಟು ಬೇಗ ಬೇಗ ಬಂದು ಪವಿತ್ರಮಯವಾದ ಪುಣ್ಯಮಯವಾದ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಲೋಕೇಶ್ವರನಾಗಿರುವಂಥ ವಿಶ್ವೇಶ್ವರನನ್ನ ಕೃಪೆಗೆ ಪಾತ್ರರಾಗಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಬೇಡಿಕೊಳ್ಳುತ್ತಾ, ತಮಗೋಸ್ಕರ ಇವತ್ತು ಒಂದು ಹತ್ತು ನಿಮಿಷ ನಾವು ತಡ ಮಾಡಿ ಆರಂಭ ಮಾಡೀವಿ. ನಾಳೆಯಿಂದ ಏಳು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸಂಗೀತ, ಏಳು ನಲವತ್ತರಿಂದ ಪುರಾಣ. ನಿಮ್ಮ ಸಮಯಕ್ಕೆ ನಾವು ಬಂದು ಬಿಡ್ತೀವಿ, ನಮ್ಮ ಸಮಯಕ್ಕಂತ ನೀವು ಬರೋದಿಲ್ಲ. ಯಾಕಂದ್ರೆ ಗ್ಯಾರಂಟಿ ನಾವು ಕೊಡ್ತೀವಿ, ಆರನೇ ಗ್ಯಾರಂಟಿ ನಾಳೆಯಿಂದ. ಹಾಂ, ಯಾಕಂದ್ರೆ ನಮ್ಮ ತಾಯಿಗಳ ಕೆಲಸ, ನಮ್ಮ ಒಕ್ಕಲಿಗ ಇಲ್ಲೆಲ್ಲ, ಯಾಕಂದ್ರೆ ಗಂಡು ಮೆಟ್ಟಿದ ಭೂಮಿಗಳು, ಗಂಡು ಭೂಮಿಗಳು, ಒಕ್ಕಲತನ ಮಾಡೋರು ಇರ್ತಾರ, ಮನ್ಯಾಗ ಕೆಲಸ ಇರ್ತಾವ. ನಿಮಗೋಸ್ಕರ ನಾಳೆಯಿಂದ ಸಮಯ ಹೆಚ್ಚಿಗೆನ ಮಾಡೋಣ. ಸಾಂಬ ಜೈ ನಮ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ ಮಹಾದೇವ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ವಿಘ್ನೇಶ್ವರ ಪಾದ ಪಂಕಜೋ.
ಗುರುದೇವ ಮಹಾದೇವ ಗುರುದೇವೋ ಸದಾಶಿವಃ ಗುರುದೈವ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ.
ಗುರವೇ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ನಮಃ.
ಬೆಳಗಿನೊಳಗಣ ಬೆಳಗಿನಂತೆ ಸದಾ ಭಕ್ತರ ಹೃದಯ ಕಮಲದೊಳು ಭಾಸಿಸಿ ಬೇಡಿದವರಿಗೆ ನೀಡಿದೆ ಸಕಲ ಸಂಪದವ.
ಪರಮ ಪಾವನವಾಯಿತು ನಿನ್ನಿಂದ ಸುಕ್ಷೇತ್ರ ಆಲಮೇಲ. ಪಾವನ ಮಾಡಿದೆ ಲೋಕೇಶ್ವರ ಶಂಭೋ ಶಂಕರ ಹರ ಹರ ಮಹಾದೇವ ಗಿರಿಜಾರಮಣ ಪುಲ್ಲಲೋಚನ ಸಾಂಬ ಸದಾ ಶಿವ ವಿಶ್ವೇಶ್ವರ ವಿಶ್ವೇಶ್ವರ
ವಿಶ್ವೇಶ್ವರ ವಿಶ್ವೇಶ್ವರ ಶಂಭೋ.
ವಾಗರ್ಥ ವಿವ ಸಂಪೃಕ್ತ ವಾಗರ್ಥ ಪ್ರತಿಭಕ್ತಯೇ ಜಗದ ಪಿತರು ಒಂದೇ ಪಾರ್ವತಿ ಪರಮೇಶ್ವರ. ಸಾಂಬದಯ ನಮ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಅನ್ರಣ ಅನ್ರಿ ಅನ್ರಿ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ಶಿವನೇ ಬಸವ ಬಸವ ಶಿವನು
ಶಿವನೇ ಬಸವ ಬಸವ ಶಿವನು.
ಶಿವನೇ ಗುರು ಗುರುವೇ ಶಿವನು.
ಶಿವನೇ ಗುರು ಗುರುವೇ ಶಿವನು.
ಜಯ ಜಯ ಪ್ರಭುವೇ ವಿಶ್ವೇಶ್ವರಾಯ
ಜಯ ಜಯ ಪ್ರಭುವೇ ವಿಶ್ವೇಶ್ವರಾಯ.
ಜಯ ಜಯ ಗುರುವೇ ವಿಶ್ವೇಶ್ವರಾಯ.
ಜಯ ಜಯ ಪ್ರಭುವೇ ವಿಶ್ವೇಶ್ವರಾಯ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ.
ನೀನೊಲಿದರೆ ಸಕಲ ಪಡಿ ಪದಾರ್ಥವು ಇದರಲ್ಲಿರ್ಪುದು ನೋಡ ಕೂಡಲ ಸಂಗಮದೇ. ಶ್ರೀ ಗುರುಭ್ಯೋ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪುಲ್ಲಲೋಚನ ಸಾಂಬ ಸದಾಶಿವ ಗೌರಿ ಶಂಕರ ಗಿರಿಜಾರಮಣ, ಲೋಕದ ತಂದೆಯಾಗಿ ಬೇಡಿ ಬಂದ ಭಕ್ತರಿಗೆ ಸಕಲ ಇಷ್ಟಾರ್ಥಗಳನ್ನು ದಯಪಾಲಿಸಿದ ಕಲಿಯುಗದ ಕಾಮಧೇನು ಕಲ್ಪವೃಕ್ಷವಾಗಿ ವಿಶ್ವವಿಭೂತಿ ಪುರುಷನಾಗಿ ಕಾಮಿಸಿದವರಿಗೆ ಕಾಮಧೇನುವಾಗಿ, ಕಲ್ಪಿಸಿದವರಿಗೆ ಕಲ್ಪವೃಕ್ಷವಾಗಿ, ಚಿಂತಿಸಿದವರಿಗೆ ಚಿಂತಾಮಣಿಯಾಗಿ ಆಲಮೇಲ ಮಹಾನಗರವನ್ನೇ ಭೂಕೈಲಾಸವನ್ನಾಗಿ ಮಾಡಿದ ಮಹಾಪ್ರಭು, ಸರ್ವ ಧರ್ಮಗಳ ಸಮನ್ವಯ ಹರಿಕಾರ, ಲೋಕದ ತಂದೆ, ಬೂದಿ ಬುಡುಕ, ಬೂದಿ ಮುಚ್ಚಿದ ಕೆಂಡದಂತೆ ಅವರವರ ಭಕ್ತಿಗೆ ಅನುಸಾರವಾಗಿ ಬೇಡಿದ ವರಗಳನ್ನೇ ದಯಪಾಲಿಸುವಂಥ ಕರುಣಾ ಮೂರ್ತಿಯಾದ ಲೋಕೇಶ್ವರ ವಿಶ್ವೇಶ್ವರನ ಪಾವನ ಸನ್ನಿಧಿಗೆ ಅನಂತ ಕೋಟಿ ಕೋಟಿ ದೀರ್ಘದಂಡವತ್ತ ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ, ವಿಮಲ ವೀರ ಶೈವ ಧರ್ಮದ ಪ್ರಭುಗಳಾದ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ, ಅಖಂಡ ಕಲ್ಯಾಣ ರಾಜ್ಯದ ಪ್ರಭುವರ ಮಹಾನ್ ಮಾನವತವಾದಿ ವಿಶ್ವಜ್ಯೋತಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವ ತಂದೆಯನ್ನ, ಬಸವಾದಿ ಶಿವ ಶರಣರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿ, ಎನ್ನ ಆರಾಧ್ಯ ದೇವರಾದ ಗದುಗಿನ ಗಾನಯೋಗಿ ಶಿವಯೋಗಿ ತ್ರಿಭಾಷಾ ಕವಿಗಳು, ಉಭಯ ಗಾಯನ ವಿಶಾರದ ಸಂಗೀತದ ಜಗದ್ಗುರು ಸಾರ್ವಭೌಮ ಗುರುಪುಟ್ಟರಾಜ ಪ್ರಭುಗಳ ಪರಮ ಪವಿತ್ರವಾದ ಕರ್ತೃಗದ್ದುಗೆಗೆ ಅನಂತ ಕೋಟಿ ದೀರ್ಘದಂಡವತ್ತು ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ, ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂತನಾಗಿ ಜಗದೊಳಗ ಅನಂತ ಲೀಲೆಗಳನ್ನು ಗೈದಿರುವಂಥ ಮಹಾಮಹಿಮ, ಲೋಕನಾಯಕ, ಕಥಾನಾಯಕ, ಚರಿತ್ರ ನಾಯಕ, ನಾ ಭೂತೋ ನ ಭವಿಷ್ಯತಿ ಎನ್ನುವಂತೆ ಅನಂತ ಲೀಲೆಗಳನ್ನು ಲೋಕದೊಳಗ ಮಾಡಿ ಕನ್ನಡ ತಾಯಿ ಭುವನೇಶ್ವರಿಯ ಮಡಲಿಗೆ ತತ್ವ ಪದಗಳ ಹೂಗಚ್ಚನ್ನ ನೀಡಿದ ಕನ್ನಡದ ಕವೀರ, ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮಹಾಸಂತ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವಂಥ ಸಂದೇಶವನ್ನು ಜಗದ ತುಂಬ ಸಾರಿದ, ಬೋಧ ಒಂದೇ ಬ್ರಹ್ಮನಾದ ಒಂದೇ ಶಿಶುನಾಳ ದೀಶನ ಭಾಷೆ ಒಂದೇ ಎನ್ನುವಂಥ ಸಂದೇಶವನ್ನು ಜಗತ್ತಿಗೆ ಸಾರಿದ ಮಹಾಮಹಿಮ ಸಂತ ಶ್ರೀ ಶಿಶುನಾಳ ಶರೀಫ ಶಿವಯೋಗಿಯ ಪರಮ ಪವಿತ್ರವಾಗಿರುವಂಥ ಪಾವನ ಸನ್ನಿಧಿಗೆ ಭಕ್ತಿಯ ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ, ಕನ್ನಡ ನಾಡಿನ ಪುಣ್ಯಭೂಮಿ, ತೊಗರಿಯ ಕಣಜ, ಗಂಡು ಮೆಟ್ಟಿನ ನಾಡು, ವಿಭೂತಿ ಪುರುಷರ ಪುಣ್ಯಭೂಮಿ, ಬಸವಾದಿ ಶಿವ ಶರಣರ ಅವಿಮುಕ್ತ ಕ್ಷೇತ್ರವಾಗಿರುವಂಥ ವಿಜಯಪುರ ಜಿಲ್ಲೆ ಆಲಮೇಲ ತಾಲೂಕಿನ ಸರ್ವ ದೇವರುಗಳನ್ನು ಭಕ್ತಿಯಿಂದ ಸ್ಮರಣೆ ಮಾಡಿ, ಆಶ್ರಮದ ಗುರುಬಂಧುಗಳಾದ ಮಧುರ ಕಂಠದ ಗಾಯಕರು, ಗಾನ ಕೋಗಿಲೆ ಪಂಡಿತೋತ್ತಮರಾಗಿರುವಂಥ ಶ್ರೀ ವೇದಮೂರ್ತಿ ಶಿವಲಿಂಗಯ್ಯ ಗವಾಯಿಗಳು ಚಿಣಮಗಿರಿಯವರಲ್ಲಿ, ನಾಡಿನ ಖ್ಯಾತ ತಬಲವಾದಕ, ತಬಲಾ ಚತುರ, ತಬಲ ಮಾಂತ್ರಿಕ, ಪಂಚವಾದ್ಯ ಪ್ರವೀಣ, ರಂಗಭೂಮಿಯ ಕಲಾವಿದ ಹಿರಿಯರಾಗಿರುವಂಥ ಶ್ರೀ ಪ್ರಕಾಶ್ ಕುಲಕರ್ಣಿ ಶರಣರಲ್ಲಿ, ಬಸವಣ್ಣನವರೇ, ಬಹಳಷ್ಟು ಸುಂದರವಾಗಿ ಪ್ರತಿ ವರ್ಷವೂ ಪಾಳು ಬಿದ್ದು ಹೋಗಿರುವಂಥ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಶ್ರವಣ ಮಾಸದೊಳಗ ಪ್ರತಿಯೊಬ್ಬೊಬ್ಬ ಶರಣ ಸಂತ ಮಹಾತ್ಮರ ಪುರಾಣದ ಪುಣ್ಯ ಕಾರ್ಯಕ್ರಮಗಳನ್ನು ನಡೆಸಿಕೊಂತ ಬಂದು ಸಾವಿರಾರು ಬಡವರಿಗೆ ಮದುವೆಯ ಕಾರ್ಯಕ್ರಮಕ್ಕಾಗಿ ಸುಂದರವಾಗಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಸದಾ ಈ ದೇವಸ್ಥಾನಕ್ಕಾಗಿ ಹಗಲಿರುಳು ಶ್ರಮಿಸುವಂಥ ಕಾಯಕ ಜೀವಿಗಳಾಗಿರುವಂಥ ವಿಶ್ವೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿಯ ಸಮಿತಿಯ ಸರ್ವಶರಣ ಪುಣ್ಯಾತ್ಮರಲ್ಲಿ ಭಕ್ತಿವಂತರಾಗಿರುವಂಥ ಆದಿಶಕ್ತಿ ಅಂಬಾಭವನಿ ತಾಯಿಯ ಸ್ವರೂಪರಾದ ಸರ್ವಧರ್ಮದ ಎಲ್ಲ ನನ್ನ ಹಡೆದ ತಾಯಿ ಒಳಗವೆ ಅಧ್ಯಾತ್ಮ ಜೀವಿಗಳು, ಸತ್ಯ ಶರಣರ ಸ್ವರೂಪಿಗಳು, ಭಕ್ತಿವಂತರಾಗಿರುವಂಥ ಅನುಭಾವಿಗಳಾಗಿರುವಂಥ ಸರ್ವ ಶರಣ ಪುಣ್ಯಾತ್ಮರೇ, ಬಹಳಷ್ಟು ಸುಂದರವಾದ ಧ್ವನಿವರ್ಧಕ ಸೇವೆ, ಸೌಂಡ್ ಸಿಸ್ಟಮ್ ಅನ್ನು ನೀಡಿರುವಂಥ ಸೌಂಡ್ ಸಿಸ್ಟಮ್ ಮಾಲೀಕರಿಗೂ ನಿಮ್ಮೆಲ್ಲರಿಗೂ ಪ್ರತಿನಿತ್ಯ ಬಹಳಷ್ಟು ಮೃಷ್ಟಾನ್ನ ಭೋಜನೆಯನ್ನು ಅಮೃತ ಹಸ್ತದಿಂದ ಅಡುಗೆಯನ್ನು ಮಾಡುವಂಥ ಪುಣ್ಯಾತ್ಮರೇ, ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂಥ ಗುಡಿ ಮಠದ ಗುರುಗಳೇ, ನೀವೆಲ್ಲರೂ ಆ ಭಗವಂತನ ಸ್ವರೂಪರೆಂದೇ ಭಾವಿಸಿ ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಿಶೋಭಿಸುವಂತಹ ಆ ಭಗವಂತನ ಜ್ಯೋತಿಗೆ ಕಲಾವಿದನ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ತಮ್ಮೆಲ್ಲರಿಗೂ ಸಮರ್ಪಣೆಯನ್ನು ಮಾಡಿ ಸಾಂಗೋಪಾಂಗವಾಗಿ ಸಾಗಿ ಬಂದಿರಬಹುದಾಗಿರುವಂಥ ಸಂತ ಶ್ರೀ ಶಿಶುನಾಳ ಶರೀಫ ಶಿವಯೋಗಿಯ ಪುರಾಣದ ಪುಣ್ಯಕಥೆಯ ಇತಿಹಾಸವನ್ನು ಬಿಚ್ಚಿ ನೋಡಿದಾಗ ಮನುಷ್ಯನಿಗೆ ಭಗವಂತನ ಒಲಿಮೆ ಆತಂದ್ರ.